ರಾಹುಕೇತುಗಳ ಪಥ ಬದಲಾವಣೆ ಮೇ ಹದಿನೆಂಟನೇ ತಾರೀಕಿನಿಂದ ಕನ್ಯಾ ರಾಶಿಯಲ್ಲಿರುವಂತಹ ಕೇತು ಸಿಂಹರಾಶಿಗೆ ಬರ್ತಾನೆ ಹಾಗೂ ಮೀನರಾಶಿಯಲ್ಲಿರುವಂತಹ ರಾಹು ಕುಂಭರಾಶಿಗೆ ಬರ್ತಾನೆ. ಹಾಗಾದರೆ ಸಿಂಹರಾಶಿಯವರಿಗೆ ಯಾವ ರೀತಿಯ ಸಂದರ್ಭಗಳು ಎದುರಾಗಬಹುದು, ಈ ಎರಡೂ ಗ್ರಹಗಳು ಯಾವ ರೀತಿಯಲ್ಲಿ ತೊಂದರೆಯನ್ನು ತರಬಹುದು ಅಥವಾ ಯಾವ ರೀತಿಯಲ್ಲಿ ನಿಮಗೆ ಬೇಕಾದಂತಹ ಸಹಾಯವನ್ನು ಮಾಡಬಹುದು ಅನ್ನುವಂಥದ್ದನ್ನು ಸ್ವಲ್ಪ ವಿಶ್ಲೇಷಿಸೋಣ. ಕೇತು ಮತ್ತು ರಾಹು ಗ್ರಹಗಳು ಸಾಮಾನ್ಯವಾಗಿ ಅವು ಒಳ್ಳೆಯದನ್ನು ಮಾಡಬೇಕಾದಂತಹ ಸ್ಥಳಕ್ಕೆ ನಿಮ್ಮ ರಾಶಿಗೆ ತತ್ಕಾಲದಲ್ಲಿ ಈ ಒಂದೂವರೆ ವರ್ಷಗಳ ಕಾಲ ಅವು ಬಂದು ನಿಂತಿಲ್ಲ. ಅನೇಕ ರೀತಿಯ ಕೆಲವು ತಾಕಲಾಟಗಳನ್ನು ತರಬೇಕು ಅನ್ನುವಂಥದ್ದಕ್ಕೆ ಶಪಥ ತೊಟ್ಟವರಂತೆ ಅವರು ಬಂದಿದ್ದಾರೆ. ಯಾಕೆ ಅಂತಂದರೆ ಸಿಂಹರಾಶಿಯಿಂದ ಏಳನೇ ಮನೆ ದಾಂಪತ್ಯದ ವಿಚಾರ, ಹಾಗೆಯೇ ಮದುವೆಯ ವಿಚಾರ, ಹಾಗೆಯೇ ಅನೇಕ ರೀತಿಯ ನಮ್ಮ ವಿಸ್ತೃತವಾದಂತಹ ಅಡ್ವಾನ್ಸ್ಡ್ ಸ್ಟಡೀಸ್ ಏನಿದೆ ಅದರ ವಿಚಾರವನ್ನು ಹೇಳುತ್ತೆ. ಹಾಗೆಯೇ ಈ ಒಂದು ಸಿಂಹರಾಶಿಯಲ್ಲಿಯೇ ಕೂತಂತಹ ಕೇತುವಿನ ಮೂಲಕವಾಗಿ ಯಾವೆಲ್ಲ ವಿಚಾರಗಳನ್ನು ಗ್ರಹಿಸಬಹುದು ಅಂತಾದರೆ, ಅನೇಕ ರೀತಿಯಲ್ಲಿ ಸಂರಕ್ಷಿಸಿಕೊಂಡಂತಹ ನಮ್ಮ ವರ್ಚಸ್ಸನ್ನು ಹಾಳು ಮಾಡುವಂತಹ ದುಷ್ಟನಾಗಿ, ಖಳನಾಯಕನಾಗಿ ಕೇತು ನಿಂತುಕೊಳ್ಳೋದಕ್ಕೆ ಸಾ ಅವನು ಸಾಧ್ಯತೆ ಮಾಡಿಬಿಡ್ತಾನೆ. ಹಾಗಾಗಿ ಎಚ್ಚರದಲ್ಲಿ ಇರಬೇಕಾದಂತಹ ಸಂದರ್ಭ ಈ ಒಂದೂವರೆ ವರ್ಷದ ಕಾಲಘಟ್ಟದಲ್ಲಿ ಸಿಂಹರಾಶಿಯವರು ಹೊಂದಿರ್ತಾರೆ. ಹಾಗೆಯೇ ದಾಂಪತ್ಯದಲ್ಲಿ ಅನೇಕ ರೀತಿಯ ಬಿರುಕುಗಳು ಅಥವಾ ಈಗಾಗಲೇ ಬಿರುಕುಗಳು ಬಂದಿದ್ದಲ್ಲಿ ಅದು ವ್ಯಾಜ್ಯದ ಸ್ವರೂಪದಲ್ಲಿ ಇನ್ನೊಂದು ಘಟ್ಟಕ್ಕೆ ಹೋಗಬೇಕಾದಂಥ ನ್ಯಾಯಕ್ಕಾಗಿ ಇನ್ನೂ ಯಾವುದೋ ರೀತಿಯ ಒಂದು ನಮ್ಮ ಕಾನೂನು ಏನಿದೆ ಆ ಕಾನೂನಿನ ಚೌಕಟ್ಟಿನಲ್ಲಿ ನಾವು ಪರದಾಡಬೇಕಾದಂತಹ ಸನ್ನಿವೇಶಗಳನ್ನು ಅದು ನಿರ್ಮಾಣ ಮಾಡಿಬಿಡಬಹುದು. ಹಾಗಾಗಿ ಜೀವನದಲ್ಲಿ ಯಾವತ್ತೂ ದಾಂಪತ್ಯ ಅನ್ನುವಂಥದ್ದೇನು, ನಾವು ಯಾವುದೋ ಒಂದು ನೆಲೆಯಲ್ಲಿ ಒಂದು ಕಾಂಪ್ರಮೈಸನ್ನು ಇಟ್ಕೊಳ್ಳೇಬೇಕಾಗತ್ತೆ. ಅಂತಹ ಕಾಂಪ್ರಮೈಸನ್ನು ಪ್ರತಿಯೊಬ್ಬನು ವಿವೇಚನೆಯಿಂದ ಹೊಂದಿರಬೇಕಾದದ್ದು ತೀರಾ ಅನಿವಾರ್ಯವಾಗಿರುತ್ತೆ. ಯಾವುದೇ ಸಂದರ್ಭದಲ್ಲಿ ಇರಲಿ, ಯಾವುದೇ ವ್ಯಕ್ತಿಯಲ್ಲಿರಲಿ, ನೂರಕ್ಕೆ ನೂರು ಅತ್ಯಂತ ಸಮಂಜಸವಾದಂತಹ ಲೈಫ್ ಪಾರ್ಟ್ನರ್ ಅನ್ನುವಂಥದ್ದು ಆಗೋದು ಬಹಳ ಕಷ್ಟದ ವಿಚಾರ. ಇದು ಆಗೋದೇ ಇಲ್ಲ ಅಂತಲ್ಲ, ಕೆಲವರು ತೊಂದರೆಗಳು ಇದ್ದರೂ ಕೂಡ ಅದನ್ನು ತೋರಿಸ್ಕೊಳ್ಳೋದಿಲ್ಲ. ಕೆಲವರು ತೊಂದರೆಗಳಿದ್ದಾಗ ಅದನ್ನು ತೋರಿಸ್ಕೊಳ್ಳುವಂತಹದ್ದಕ್ಕೆ ಅನಿವಾರ್ಯವಾಗಿ ಆ ಕಾಲದ ಸಂದರ್ಭದಲ್ಲಿ ಸಿಲುಕು ಹಾಕ್ಕೊಳ್ತಾರೆ. ಇನ್ನು ಕೆಲವರು ಅದನ್ನು ಏನು ಮಾಡ್ತಾರೆ, ಯಾವುದೋ ಒಂದು ಸಂದರ್ಭದಲ್ಲಿ ಅನ್ಯೋನ್ಯತೆಯ ಒಂದು ಸ್ನೇಹದ ಒಂದು ಕೌಲಿನಲ್ಲಿ ಹೋಗ್ತಾ ಇರುವಾಗಲೇ ಯಾವುದೋ ಒಂದು ಚಿಕ್ಕ ಕಾರಣಕ್ಕಾಗಿ ಜಗಳವನ್ನು ಮಾಡಿಕೊಳ್ಳುವಂತಹ ಸನ್ನಿವೇಶವನ್ನ ನಿರ್ಮಾಣ ಮಾಡ್ಕೊಂಡು ಬಿಡ್ತಾರೆ. ಈ ಅಕಸ್ಮಾತ್ತಾಗಿ ಜಗಳ ಅನ್ನುವಂಥದ್ದು ಆಗಿ ಬಿಡುವಂತಹದ್ದಕ್ಕೆ ಈ ರಾಹು ಎಲ್ಲ ರೀತಿಯಲ್ಲಿ ಸಿಂಹರಾಶಿಯವರನ್ನ ಕಾಡೋದಕ್ಕೆ ಈಗ ಅವಕಾಶವನ್ನ ಮಾಡ್ಕೊಂಡಿದ್ದಾನೆ ಮತ್ತು ಮಾಡೋದಕ್ಕೆ ಅವನು ರೆಡಿಯಾಗಿ ನಿಂತಿದ್ದಾನೆ. ಇನ್ ಈ ಒಂದು ದಾಂಪತ್ಯದ ಸಂದರ್ಭದ ಬಿರುಕು ಅಥವಾ ಅಶಾಂತಿ ಅಥವಾ ತಪ್ಪು, ಆ ಒಂದು ಗಂಡ ಹೆಂಡರಲ್ಲಿ ಬರುವಂತಹ ಒಂದು ಆ ಒಂದು ಏನೋ ಒಂದು ಅಪನಂಬಿಕೆಯೋ ಅಥವಾ ಇನ್ಯಾವುದೋ ಒಂದು ರೀತಿಯ ತಳಮಳವೋ ಇದೇನಾಗುತ್ತೆ, ನಮ್ಮ ವರ್ಚಸ್ಸನ್ನ ಅದು ಕುಂದಿಸುವಲ್ಲೂ ಕೂಡ ಕಾರಣವಾಗುವಂತಹದ್ದಕ್ಕೆ ಕೇತುವಿನ ಮೂಲಕವಾಗಿ ಅದು ಏನ್ ಮಾಡ್ಬಿಡುತ್ತೆ, ಆ ಒಂದು ಅವಕಾಶವನ್ನು ಪಡೆದುಕೊಂಡ್ಬಿಡುತ್ತೆ. ಹಾಗಾಗಿ ನೋಡಿ, ನಮ್ಮ ಜೀವನದ ಪ್ರತಿಯೊಂದು ಸಂದರ್ಭಗಳು ಹೇಗಿರ್ತವೆ ಅಂತಂದ್ರೆ, ಅದು ಆರ್ಥಿಕವಾದ ವಿಚಾರಗಳೇ ಇರಲಿ, ಅಥವಾ ನಮ್ಮ ಶಿಕ್ಷಣದ ವಿಚಾರ ಇರಲಿ, ನಮ್ಮ ಮಾತಿನ ವಿಚಾರಗಳಿರಲಿ, ಅಥವಾ ನಮ್ಮ ಏನು ಸ್ವಭಾವಗಳ ವಿಚಾರ ಇರಲಿ, ಅವು ಸಹಜವಾದಂತಹ ರೀತಿಯಲ್ಲಿ ನಮ್ಮಿಂದ ಬರ್ತವೆ ಅಂತಾದ್ರೂ ಕೂಡ ಅದಕ್ಕೆ ಸಮಾಜ ಯಾವುದೋ ಒಂದು ಯಾರ್ಡ್ ಸ್ಟಿಕ್ನಲ್ಲಿ ಪ್ರತಿಯೊಂದನ್ನು ನೋಡೋದ್ರಿಂದ ಆ ಒಂದು ಯಾರ್ಡ್ ಸ್ಟಿಕ್ ಅನ್ನ ಮೀರಿ ಹೊರಡು ಹೋಗುವಂಥ, ಮುಂದೆ ಹೋಗುವಂತಹ ವಿಚಾರವನ್ನ ನಾವು ಪ್ರದರ್ಶಿಸಿದಾಗ ಅದು ನ್ಯಾಚುರಲ್ ಆಗಿ ಆಗಿರಬಹುದು. ಆದ್ರೆ ಆ ನ್ಯಾಚುರಲ್ ಆಗಿ ಆ ಯಾರ್ಡ್ ಸ್ಟಿಕ್ ಅನ್ನ ಮೀರಿ ಹೋಗುವಂತಹ ಒಂದು ವ್ಯವಧಾನವನ್ನ ನಾವು ಕಳ್ಕೊಳ್ಬಾರ್ದು. ಹಾಗೆ ಮಾಡುವುದರಿಂದ ಏನಾಗುತ್ತೆ, ಈ ಒಂದು ರಾಹು ಕೇತುಗಳಿಗೆ ತಮ್ಮದಾದಂತಹ ಕೆಟ್ಟದಾದಂತಹ ಒಂದು ವಿಷಯವನ್ನ ಬೆಳೆಸಿ ನಿಲ್ಲುವಲ್ಲಿ ಇವರಿಗೆ ಸಹಕಾರವಾಗಿ ಬಿಡುತ್ತೆ. ಹಾಗಾಗಿ ನಿಮ್ಮ ವರ್ಚಸ್ಸನ್ನ, ವರ್ಚಸ್ಸು ಅಂದ್ರೆ ಏನು, ಅದು ಆರ್ಥಿಕವಾದಂತಹ ಒಂದು ಘನತೆಯೊಂದಿಗೆ ಬರುವಂತಹದ್ದಲ್ಲ, ಅಥವಾ ನಿಮ್ಮ ಪಾಂಡಿತ್ಯದ ಮೂಲಕವಾಗಿ ಆ ವರ್ಚಸ್ಸು ಬರುವಂತಹದ್ದು, ಇವೆಲ್ಲದರ ಮೂಲಕವಾಗೂ ಬರುತ್ತೆ. ನಮ್ಮ ಧನದ ಸಂದರ್ಭ ನಮ್ಮ ಆರ್ಥಿಕವಾದಂತಹ ಧಾರ್ಷ್ಟ್ಯದೊಂದಿಗೂ ಬರುತ್ತೆ, ನಮ್ಮ ಮಾತಿನ ಶಕ್ತಿಯಿಂದಲೂ ಬರುತ್ತೆ, ನಮ್ಮ ಪಾಂಡಿತ್ಯದಿಂದಲೂ ಬರುತ್ತೆ. ಆದರೆ ಅದು ಯಾವುದೋ ಒಂದು ಸಂದರ್ಭದಲ್ಲಿ ದೈವಿಕವಾದಂತಹ ಒಂದು ಅದೃಷ್ಟ ಅಥವಾ ಅನುಗ್ರಹ ಇರದೆ ಹೋದಾಗ ರಾಹುಕೇತುಗಳ ಮೂಲಕವಾಗಿ ಆ ಒಂದು ಗಟ್ಟಿಯಾದಂತಹ ನೆಲೆಯನ್ನು ಕಳಚಿಕೊಂಡು ನಮ್ಮ ವರ್ಚಸ್ಸನ್ನು ನಾವೇ ಕರಗಿಸಿಕೊಳ್ಳುವಂತಹ ದುಸ್ಸಾಹಸಕ್ಕೂ ಕೂಡ ನಾವು ಕೈ ಹಾಕುವಂತಹದ್ದಕ್ಕೆ ಅವಕಾಶಗಳಿರತ್ತೆ. ಇವತ್ತು ಸಾಮಾಜಿಕ ಸನ್ನಿವೇಶದಲ್ಲಿ ಎಷ್ಟೆಷ್ಟೋ ಸೆಲೆಬ್ರಿಟಿಗಳು ಒಂದು ಚಿಕ್ಕದಾದಂತಹ ಒಂದು ಆವೆ ಆ ಸಂದರ್ಭದ ಆವೇಶದಿಂದಾಗಿ ಏನೋ ಒಂದು ಚಿಕ್ಕದಾದಂತಹ ಹಲವು ಸಲ ಕೊಲೆಗಳಂತಹ ದೊಡ್ಡ ದುಷ್ಕೃತ್ಯವನ್ನ ಮಾಡಿ ತಮ್ಮನ್ನೇ ತಾವು ತೊಂದರೆಗೆ ಒಳಗಾಗಿಸಿಕೊಳ್ಳುವಂತಹದ್ದನ್ನ ನಾವು ಜಗತ್ತಿನ ಅನೇಕ ಸಂದರ್ಭಗಳಲ್ಲಿ ನೋಡಿದ್ದೇವೆ. ಹಾಗಾಗಿ ಇಂತಹ ಒಂದು ವಿಚಾರವನ್ನ ನಾವು ಪರಿಜ್ಞಾನದಲ್ಲಿ ಎಲ್ಲೋ ಒಂದು ಕಡೆ ನಮ್ಮ ಎಚ್ಚರದಲ್ಲಿ ಇದನ್ನ ಇಟ್ಟುಕೊಳ್ಬೇಕಾಗತ್ತೆ. ಹಾಗಾಗಿ ಸಿಂಹರಾಶಿಯವರು ಅನೇಕ ವಿಚಾರದಲ್ಲಿ ತಮ್ಮನ್ನ ತಾವು ನಿಯಂತ್ರಿಸಿಕೊಳ್ಳುವಲ್ಲಿ ಈ ಒಂದೂವರೆ ವರ್ಷಗಳ ಕಾಲ ಸಫಲರಾದಲ್ಲಿ ರಾಹುಕೇತುಗಳು ನಿಮ್ಮನ್ನ ಕಾಡಲಿಕ್ಕೆ ಸಾಧ್ಯವಾಗೋದಿಲ್ಲ. ಹಾಗೆಯೇ ವಿವಾಹದ ಅಪೇಕ್ಷೆಗಳು ಹೆಚ್ಚಿನ ಕ ಇದರಲ್ಲಿ ನಿಮ್ಮ ಒಂದು ವಿಚಾರಕ್ಕಾಗಿ, ಯಾಕೆ ಅಂತಂದ್ರೆ ಈ ರಾಶಿಯವರಿಗೆ ಈಗ ಗುರು ಬಲ ಇರೋದ್ರಿಂದ ಏನಾಗುತ್ತೆ, ದಾಂಪತ್ಯದ ಬಿರುಕು ಅಂತ ನಾನು ತಿರುತಿರುಗಿ ತಿರುತಿರುಗಿ ಹೇಳ್ತಾ ಇರುವಂತಹದ್ದು ಹೌದಾದ್ರೂ ಕೂಡ ಮದುವೆ ಆಗದೆ ಹೋದವರಿಗೆ ಮದುವೆ ಆಗಲಿಕ್ಕೆ ಬೇಕಾದಂತಹ ಸಂದರ್ಭವೂ ಕೂಡ ಈಗ ಯಥಾರ್ಥವಾಗಿ ಕೂಡಿ ಬಂದಿರೋದ್ರಿಂದ ರಾಹುವಿನ ತೊಂದರೆಯ ಹೊರತಾಗಿಯೂ ಕೂಡ ಒಂದು ಗುರುಬಲ ಅನ್ನುವಂಥದ್ದೇನಿದೆ, ಯಾಕೆಂದ್ರೆ ಈ ಗುರುಬಲ ಅನ್ನುವಂಥದ್ದು ಇವರಿಗೆ ಪೂರ್ವ ಪುಣ್ಯ ಸ್ಥಾನದ ಯಜಮಾನನಾಗಿ ಗುರು ಇದ್ದಿರೋದ್ರಿಂದ, ಮರಣಸ್ಥಾನದ ಯಜಮಾನನಾಗಿ ಇರು ಇದ್ದರೂ ಕೂಡ ಪೂರ್ವ ಪುಣ್ಯ ಸ್ಥಾನದ ಪಂಚಮದ ಅಂದ್ರೆ ಮಕ್ಕಳ ಸ್ಥಳದ ಯಜಮಾನನಾಗಿ ಗುರು ಇದ್ದಿರೋದ್ರಿಂದ, ಅಂತಹ ಗುರುವಿನ ಗುರುಬಲ ಬಂದಿರೋದ್ರಿಂದ ಇವರು ಮಕ್ಕಳನ್ನ ಹೊಂದಬೇಕಾದಂತಹ ಒಂದು ಆ ಏನು ಒಂದು ದಿವ್ಯ ಸ್ಥಿತಿ ಒದಗಿ ಬರ್ತದೆ. ಹಾಗಾಗಿ ಮಕ್ಕಳಾಗಬೇಕು ಅಂದ್ರೆ ಏನು, ಹೆಣ್ಣಿಗಿರ್ಲಿ ಗಂಡಿಗಿರ್ಲಿ ಮದುವೆ ಆಗ್ಬೇಕಾಗತ್ತೆ. ಹಾಗಾಗಿ ಮದುವೆ ಆಗಲಿಕ್ಕೆ ಒಂದು ಸಂಪೂರ್ಣವಾದಂತಹ ಸಿದ್ಧಿಯ ಸಂದರ್ಭ ಹೇಗೋ ಒಂದು ರೀತಿಯಲ್ಲಿ ಹನಿ ಹದಿಗಟ್ಟೋದಕ್ಕೆ ನಾವು ಇವತ್ತೇನು ಹಾಲಿಗೆ ಹೆಪ್ಪು ಹಾಕೋದು ಅಂತ ಹೇಳ್ತೇವೆ, ಆ ಹೆಪ್ಪು ಹಾಕಿದಾಗ ಅದು ಮೊಸರಾಗತ್ತೆ. ಹಾಗೆ ಈ ನಾವು ಮದುವೆ ಆಗಬೇಕು ಅಂತ ಮಾಡಿಸ್ಕೊಂಡಂತಹ ಯೋಚನೆ ಅದು ಆ ಒಂದು ರೀತಿಯ ತನ್ನ ಸಾರ್ಥಕತೆಯ ಹೆಪ್ಪನ್ನ ಪಡೆಯುವಲ್ಲಿ ಈ ಸಂದರ್ಭದಲ್ಲಿ ಈ ಒಂದು ಸಿಂಹರಾಶಿಯವರಿಗೆ ಅವಕಾಶಗಳು ಹೇರಳವಾಗಿವೆ. ಈ ಅವಕಾಶಗಳನ್ನು ಕೆಡಿಸುವಲ್ಲಿ ರಾಹುಕೇತುಗಳು ಪೂರ್ಣವಾದಂತಹ ನಿಟ್ಟಿನಲ್ಲಿ ತಮ್ಮದೇ ಆದಂತಹ ಅಡೆತಡೆಗಳನ್ನು ತಂದರೂ ಕೂಡ ಈ ರಾಶಿಯವರ ದೊಡ್ಡದಾದಂತಹ ಒಂದು ಅದೃಷ್ಟ ಈ ಒಂದು ಗುರುಬಲದೊಂದಿಗೂ ಒದಗಿ ಬಂದಿರೋದ್ರಿಂದ, ಅಷ್ಟೇ ಅಲ್ಲ, ಸೂರ್ಯನೂ ಕೂಡ ಇವರಿಗೆ ಅನುಕೂಲಕರವಾಗಿ ಇರುವಂತಹ ಸಂದರ್ಭಗಳು ಯಾವಾಗಲೂ ಒದಗಿ ಬರ್ತಾ ಇರುವಂತಹದ್ದಾಗಿರೋದ್ರಿಂದ ಈ ವರ್ಷ ವಿವಾಹದ ಅಪೇಕ್ಷೆಗಳು ಇರುವಂಥವರು ತಮ್ಮ ಸ ಸೂಕ್ತವಾದಂತಹ ಬಾಳ ಸಂಗಾತಿಯನ್ನ ಆಯ್ಕೆ ಮಾಡಿಕೊಳ್ಳುವಲ್ಲಿ ಅನೇಕ ರೀತಿಯ ಆ ವಿಪುಲವಾದಂತಹ ಅವಕಾಶಗಳು ಕೂಡಿ ಬರ್ತವೆ. ಆದರೆ ಒಂದನ್ನ ಆ, ನಾವು ನೆನಪಿಟ್ಕೊಳ್ಬೇಕು, ಈ ರಾಶಿಯವರಿಗೆ ಈಗ ಒದಗಿ ಬಂದಿರುವಂತಹದ್ದು ಒಂದು ಶನಿ ಕಾಟ, ಅಂದ್ರೆ ಎರಡೂವರೆ ವರ್ಷಗಳ ಅಷ್ಟಮ ಶನಿ ಕಾಟ ಇವರಿಗೆ ಒದಗಿದೆ. ಈ ಅಷ್ಟಮ ಶನಿ ಕಾಟದ ಒದವಿಗೆ ಒದಗಿ ಬಂದಿರೋದ್ರಿಂದ ಏನಾಗತ್ತೆ ಅಂತಂದ್ರೆ, ತಿರು ತಿರುಗಿ ತಿರು ತಿರುಗಿ ನಾನು ಹಾಗೆ ಹೇಳಿದಂತೆ ದಾಂಪತ್ಯದ ವಿಚಾರದಲ್ಲಿ ಅದು ಅನೇಕ ರೀತಿಯ ಬಿಕ್ಕಟ್ಟುಗಳನ್ನು ತರೋದಕ್ಕೆ ತನ್ನ ಒಂದು ವಿಷದ ಹೆಡೆಯನ್ನ ಎತ್ತು ಬಿಡುವಂತಹದ್ದಕ್ಕೆ ಸಾಧ್ಯತೆ ಇರುತ್ತೆ. ನೋಡಿ, ಈ ದಾಂಪತ್ಯದ ವಿಚಾರದಲ್ಲಿ ತೊಂದರೆಯನ್ನ ಕೊಡೋದಕ್ಕೆ ಶನೈಶ್ಚರನೂ ಟ್ರೈ ಮಾಡ್ತಾ ಇರ್ತಾನೆ. ಹಾಗೆ ಈಗ ಹದಿನೆಂಟನೇ ತಾರೀಕಿನಿಂದ ಈಗೇನು ಕುಂಭಕ್ಕೆ ಬಂದಿರ್ತಾನೆ, ಅವನು ಕೂಡ ರಾಹು ಕೂಡ ಟ್ರೈ ಮಾಡ್ತಾ ಇರ್ತಾನೆ. ಹಾಗಾಗಿ ಎರಡು ದುಷ್ಟ ಗ್ರಹಗಳು ಏನ್ ಮಾಡ್ತವೆ, ನಿಮ್ಮ ಮದುವೆಯ ಜೀವನಕ್ಕೆ ಬೇಕಾದಂತಹ ಸವಾಲುಗಳನ್ನ ಇಟ್ಟು ನಿಮ್ಮನ್ನ ಸಾಕಷ್ಟು ರೀತಿಯ ಒಂದು ರೀತಿಯ ಪರದಾಟದಲ್ಲಿ ಇಡೋದಕ್ಕೆ ಸಾಧ್ಯತೆಯನ್ನು ಮಾಡಿಕೊಡ್ತವೆ. ಆದರೆ ಗುರು ಹನುಮಂತನು ಪೂರ್ವ ಪುಣ್ಯಸ್ಥಾನದ ಯಜಮಾನ, ಮಕ್ಕಳ ಮನೆ ಯಜಮಾನ, ಅದನ್ನೆಲ್ಲವನ್ನೂ ನಾನು ಕಿತ್ತೊಗೆದು ಅವರ ಹುನ್ನಾರಗಳನ್ನು ಕಿತ್ತೊಂದು ಬೇರು ಸಹಿತವಾಗಿ ಕಿತ್ತು ನಿಮಗೆ ಬೇಕಾದಂತಹ ಶಾಂತಿ ಸಮಾಧಾನಗಳನ್ನ ಮದುವೆ ವಿಚಾರದಲ್ಲಿ ಮಾಡಿಕೊಡ್ತೇನೆ ಅನ್ನುವಂತಹ ಒಂದು ಅನುಗ್ರಹವನ್ನ ಒದಗಿಸೋದಕ್ಕೆ ಒಂದು ಬೆಳಕನ್ನ ಅಲ್ಲಿ ದಟ್ಟವಾಗಿ ಇಟ್ಟಿದ್ದಾನೆ. ಹಾಗೆಯೇ ಈ ಕೇತುವನ್ನು ನಿಗ್ರಹಿಸಿಕೊಳ್ಳುವಲ್ಲಿ ಮೂಲ ಜಾತಕದಲ್ಲಿ ಯಾರ ಜಾತಕದಲ್ಲಿ ಸೂರ್ಯ ಬಹಳ ಬಲಿಷ್ಠನಾಗಿದ್ದಾನೋ ಸಿಂಹರಾಶಿಯವರಿಗೆ, ಅಂತಹ ಸೂರ್ಯನ ಬಲಿಷ್ಠತೆ ಇರುವಂತಹ ಜಾತಕಗಳು ಏನ್ ಮಾಡ್ತವೆ, ಈ ಕೇತುವಿನ ದೋಷವನ್ನ ಒಡೆದು ಹಾಕುವಲ್ಲಿ ಅವು ಸಫಲಗೊಳ್ತವೆ. ಹಾಗಾಗಿ ನಾವು ಯಾವತ್ತೂ ಒಂದು ಅರ್ಥ ಮಾಡ್ಕೊಳ್ಬೇಕು, ಎಲ್ಲಿ ನಮ್ಮನ್ನ ಕೊಲ್ಲುವ ಒಂದು ಕೆಟ್ಟ ಶಕ್ತಿ ಇದೆಯೋ ಅಲ್ಲಿ ಕಾಪಾಡುವ ದೈವದ ಒಂದು ಸಹಾಯ ಇರುತ್ತೆ. ಹಾಗಾಗಿ ಹಾಗೆಯೇ ಕಾಪಾಡುವಂತಹ ದೈವದ ಸಹಾಯದ ಜೊತೆಗೆ ಅಂತಹ ದೈವವನ್ನು ದುರ್ಬಲವನ್ನಾಗಿ ಮಾಡುವಂತಹ ಕೆಟ್ಟ ಶಕ್ತಿಯ ದಟ್ಟವಾದಂತಹ ಒಂದು ದುಷ್ಟತನ ಬೆಳೆದು ನಿಲ್ಲುವಲ್ಲೂ ಕೂಡ ಅವಕಾಶ ಇರುತ್ತೆ. ಹಾಗಾಗಿ ಮೂಲ ಜಾತಕದಲ್ಲಿ ಯಾವ ರೀತಿಯ ಸ್ಥಿತಿಗತಿಗಳು ಅಲ್ಲಿನ ಗ್ರಹಗಳು ಹುಟ್ಟಿದ ಸಂದರ್ಭದಲ್ಲಿ ಆ ಪಡೆದು ನಿಂತಿವೆ ಅನ್ನುವುದರ ಮೇಲಿನ ವಿಶ್ಲೇಷಣೆಯೊಂದಿಗೂ ಸೂಕ್ತವಾದಂತಹ ನಿರ್ಧಾರಕ್ಕೆ ಬರುವಂತಹ ವಿಚಾರವನ್ನ ಮಾಡಬೇಕು. ಆದರೆ ಆ ಸೂರ್ಯ ಪ್ರತಿ ತಿಂಗಳು ಪ್ರತಿ ಮನೆಯನ್ನು ಚೇಂಜ್ ಮಾಡುವವನಾಗಿರೋದ್ರಿಂದ ಒಳ್ಳೆಯ ಮನೆಗಳಿಗೆ ಬಂದಾಗ ಈ ಕೇತು ಕೊಡಬಹುದಾದಂತಹ, ರಾಹು ಕೊಡಬಹುದಾದಂತಹ ಅಥವಾ ಶನೈಶ್ಚರ ಕೊಡಬಹುದಾದಂತಹ ಅನೇಕ ರಗಳೆಗಳನ್ನ ಅವನೇನ್ ಮಾಡ್ತಾನೆ, ಕರಗಿಸ್ಬಿಡ್ತಾನೆ. ಹಾಗಾಗಿ ಗುರು ಬಲವೂ ಇದ್ದಿರೋದ್ರಿಂದ ಪ್ರಾಪ್ತಿ, ಅನೇಕ ರೀತಿಯ ಪ್ರಾಪ್ತಿ, ಪ್ರಾಪ್ತಿಗಳಲ್ಲಿ ಹಾಗಾದ್ರೆ ಏನು ಪ್ರಾಪ್ತಿ? ಯಾವುದೇ ರೀತಿಯ ಹೊಸ ಕಾರನ್ನ ಪ ನಾವು ಖರೀದಿಸಬಹುದು, ಅಥವಾ ಹೊಸ ಮನೆಯನ್ನು ಖರೀದಿಸಬಹುದು, ಹೊಸ ಸೈಟನ್ನು ಖರೀದಿಸಬಹುದು, ಅಥವಾ ನಮ್ಮ ಪಿತೃ ಸಂಬಂಧವಾದಂತಹ ಆಸ್ತಿಗಳು ನಮಗೆ ಬರಬಹುದು. ಯಾವುದೋ ವ್ಯಾಜ್ಯಗಳು ಹಲವು ವರ್ಷಗಳಿಂದ ಆ ನ್ಯಾಯಾಲಯದಲ್ಲಿದ್ದರೂ ಕೂಡ ಅದರಲ್ಲಿ ನಾವು ಅನೇಕ ರೀತಿಯ ಒಂದು ಒಳ್ಳೆಯ ಜ ಇದನ್ನ ನಮ್ಮ ಪರವಾದಂತಹ ಒಂದು ತೀರ್ಪನ್ನು ಪಡೆಯಲು ಕೂಡ ಅನುಕೂಲವನ್ನ ಗುರು ಗುರುಗ್ರಹ ಮಾಡಿಕೊಡ್ಬಹುದು. ಹಾಗಾಗಿ ಎಲ್ಲೇ ಎಲ್ಲಿ ಬೀಳ್ತೇವೆಯೋ ಅಲ್ಲೇ ಎದ್ದು ನಿಲ್ಲುತ್ತೇವೆ ಅನ್ನುವಂತಹ ಆತ್ಮಸ್ಥೈರ್ಯವನ್ನ ಸಿಂಹರಾಶಿಯವರು ಇಟ್ಕೊಳ್ಳಿ. ಈ ಸಿಂಹರಾಶಿಯವರು ಆ ಸ್ಥೈರ್ಯವನ್ನು ಇಟ್ಕೊಂಡಾಗ ಏನಾಗುತ್ತೆ, ರಾಜಕೀಯವಾಗಿ ಅಥವಾ ಪವರ್ಫುಲ್ ಆದಂತಹ ಸ್ಥಾನಮಾನಗಳಿಗೆ ಹೋಗುವಾಗ ಇವೆಲ್ಲ ಈ ಈ ಎಲ್ಲ ಸಂದರ್ಭಗಳಲ್ಲಿ ಈ ರಾಶಿಯವರಿಗೆ ತಮ್ಮದೇ ಆದಂತಹ ಧೀಮಂತಿಕೆಯನ್ನು ಪ್ರದರ್ಶಿಸೋದಕ್ಕೆ ಅವಕಾಶ ಇರೋದ್ರಿಂದ ರಾಹುಕೇತುಗಳು ಏನನ್ನೋ ತಂದು ನಮ್ಮ ಎದುರಿಗೆ ಅಂದರೆ ಗೋಡೆಗಳನ್ನು ನಿರ್ಮಿಸಿ ಆ ಗೋಡೆಗಳನ್ನು ದಾಟಲಾರದೆ ಹೋದಂತಹ ಅಸಹಾಯಕ ಸ್ಥಿತಿಯನ್ನು ತಂದುಬಿಡ್ತವೆ ಅನ್ನುವಂಥ ಹೆದರಿಕೆಯಲ್ಲಿ ಇರಬೇಡಿ. ಹೌದು, ಅವು ತರ್ತಾವೆ, ತಂದೆ ತರ್ತಾವೆ, ತರ್ತಾವೆ ಅನ್ನುವಂಥದ್ದು ಶತಸಿದ್ಧ. ಆದರೆ ಅದನ್ನು ಮೀರಿ ನಿಲ್ಲುವಂತ ನಿಲ್ತೇನೆ ಅನ್ನುವಂಥ ಒಂದು ಆತ್ಮಸ್ಥೈರ್ಯವನ್ನ ಒಂದು ಗುರುವಿನ ಮೂಲಕವಾಗಿ ಮತ್ತು ಮಂಗಳನ ಮೂಲಕವಾಗಿ ಮಂಗಳನ ಮೂಲಕವಾಗಿಯೂ ಹೌದು, ಮಂಗಳನ ಮೂಲಕವಾಗಿಯೂ ಹೊಂದಿರಿ. ಆದರೆ ಆ ಮಂಗಳ ನಿಮ್ಮ ಮೂಲ ಜಾತಕದಲ್ಲಿ ಎಷ್ಟು ಆ ಪ್ರಬಲನಾಗಿದ್ದಾನೆ ಅನ್ನುವಂಥದ್ದು ಕೂಡ ಇಲ್ಲಿ ಮುಖ್ಯವಾಗ್ತದೆ. ಅಂತಹ ಮಂಗಳ ನಿಮಗೆ ಮಂಗಳವನ್ನೇ ತರುವಷ್ಟು ಪ್ರಬಲನಾಗಿ ಪ್ರಬಲನಾಗಿರಲಿ ಎಂದು ಆಶಿಸ್ತಾ ನಮಸ್ಕಾರ.